ನಾನೀಗ ಹೊರಟೆ ಸ್ಕೂಲಿಗೆ ನೋಡುವ ಏನೆಲ್ಲ ಫಂಕ್ಷನ್ಸ್ ಇದೆ ಅಲ್ಲಿ ಅಂತೇಳಿ ನಿಮಗೆಲ್ಲರಿಗೂ ತೋರಿಸ್ತೇನೆ ಓಕೆ ಬಾಯ್ ಬಾಯ್ ನಮ್ಮ ಸೈನ್ ಜೋಸೆಫ್ ಶಾಲೆಯಲ್ಲಿ ಈ ವರ್ಷ ಸಾಧನೆ ಮಾಡಿದಂಥ ಮಕ್ಕಳನ್ನು ಮಕ್ಕಳಿಗೆ ಇವತ್ತು ಅಭಿನಂದನಾ ಕಾರ್ಯಕ್ರಮ ಇತ್ತು ನಮ್ಮ ಜ್ಯೋತಿ ಸರ್ಕಲಿಂದ ನಮ್ಮ ಸ್ಕೂಲಿ ಸ್ಕೂಲ್ವರೆಗೆ ಮೆರವಣಿಗೆ ಮಾಡಿ ಮಕ್ಕಳನ್ನು ತುಂಬಾ ಗೌರವಪೂರ್ಣವಾಗಿ ಕರ್ಕೊಂಡು ಬಂದಿದ್ರು ನೋಡ್ಬೋದು ನೀವು ಎಷ್ಟು ಮೆರವಣಿಗೆಯೊಂದಿಗೆ ನಮ್ಮ ವೇದಿಕೆಯ ಬಳಿಗೆ ಕರೆ ತಂದಿರುತ್ತಾರೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನ ಬಯಸತಾ ಇದ್ದೇನೆ ಹೇ अटेंशन जॉइन द हाउस टुडे इज ए स्पेशल कुमारी ಹಾರ್ಧಿಕಾ ಕೆಕೆ ಇಸ್ ಅಟ್ರಾಂಟರ್ ಆಫ್ ಮಿಸ್ಟರ್ ಕೃಷ್ಣಪ್ಪ ಕೆರೆಕೋಡಿ ಅಂಡ್ ಮಿಸ್ಸೆಸ್ ಪುಷ್ಪಾವತಿ ಕೆರೆಕೋಡಿ ಫ್ರಮ್ ಅನ್ ಅರ್ಲಿ ಏಜ್ शी ಹ್ಯಾಸ್ ಶೋನ್ ಸ್ಟ್ರಾಂಗ್ ಡಿಸ್ಸಿಪ್ಲಿನ್ ಡೆಡಿಕೇಶನ್ ಅಂಡ್ ಪ್ಯಾಶನ್ ಟುವರ್ಡ್ಸ್ ಯೋಗ ಅಂಡರ್ ದಿ ಎಫಿಲ್ ಗೈಡೆನ್ಸ್ ಆಫ್ Her yoga masters, Mr. Santosh Millakajay and Mrs. Prashwita Santosh, our school yoga instructors. have has achieved remarkable success at various levels. And the artistic yoga, artistic solo yoga event, she secured first place consistently from the school level through the taluk, district and the state level, earning the honor of, honor of representing the state at the National Yoga meet. She also participated in the under 14 girls artistic pair and the rhythmic pair yoga events where she won gold medal at the division level and later secured a silver medal at the state level, showcasing her versatility and skill. Hardika represented the state at the 2069 National Yoga Games. Held on 22nd and 23rd January at Giga, Medinipur district, West Bengal. Competing in the under 14 girls' artistic solo event, she secured 5th place in the semi finals, qualified for the finals, and achieved a commendable 9th place at the national level. Along with her achievements in sports, Arthika is also an excellent student academically. She participated in the department Pratibha Karanji, Kannada Education and secured first place, proving her all-round excellence. Her success is a result of consistent effort and discipline, as she practices yoga daily for two hours with great dedication. Dear Harthika, your achievements inspire all our students to strive for excellence in both academics and co-curricular activities. We are confident that you have a bright future ahead. इंस्टीट्यूशन में प्राउड ऑफ ऑनर मिस ಆರ್ಟಿಸ್ಟಿಕ್ ಹಾಗೂ ಮಿನಮ್ಯಾಟಿಕ್ ಪೇರ್ ವಿಭಾಗದಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳಾದ ಹಾರ್ದಿಕ ಮತ್ತು ಸೋನಾ ಅಡ್ಕಾರ್ ರಾಜ್ಯ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಬರುವಲ್ಲಿ ಹಾಗೂ ಹಾರ್ದಿಕ ಕೆಕೆ ರಾಷ್ಟ್ರ ಮಟ್ಟದವರೆಗೆ ಭಾಗವಹಿಸಲು ತರಬೇತಿ ನೀಡಿದ ನಮ್ಮ ವಿದ್ಯಾಸಂಸ್ಥೆಯ ಯೋಗ ತರಬೇತುದಾರರಾದ ಶ್ರೀಯುತ ಸಂತೋಷ್ ಕುಂಡಕಜೆ ಹಾಗೂ ಪೃಶ್ವಿಜ ಇವರನ್ನು ಸನ್ಮಾನಿಸಬೇಕಾಗಿ ಇಂದಿನ ಮುಖ್ಯ ಅತಿಥಿಯಾಗಿರುವಂತಹ ಶ್ರೀಯುತ ಸೂಫಿ ಸರ್ ಸುಳ್ಯ ತಾಲೂಕು ದೈಹಿಕ ಶಿಕ್ಷಕ ಹಾಗೆಯೇ ಎಲ್ಲ ಗಣ್ಯರು ಅವರೊಂದಿಗೆ ಸಹಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದಾರೆ the honoring <laughs> Measure of under 14 girls and boys national level yoga competition held in West Bengal by the School Education Department and brought glory to our educational institution. I welcome you, ma'am. ರಾಜ್ಯದಲ್ಲಿ ಭಾಗವಹಿಸಿ ಪ್ರಶಸ್ತಿ ಗಳಿಸಿದ ವಿದ್ಯಾರ್ಥಿಗಳೆಲ್ಲರೂ ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ ಬಿಪಿನ್ ಅಕ್ಷಜಿತ್ ನಂದನ್ ದಿವಿ ತನ್ಮಯ್ ಚಂದನ್ ಇವರೊಂದಿಗೆ ಇವರ ಪೋಷಕರು ಕೂಡ ವೇದಿಕೆಗೆ ಶುಭ ನಮನಗಳು ರಾಜ್ಯ ಮಟ್ಟದ ಭಾರತ್ ಸ್ಕೌಟ್ ಗೈಡ್ಸ್ ರಾಜ್ಯ ಸಂಸ್ಥೆ ನಡೆಸುವ ದೇಶಭಕ್ತಿ ಗೀತ ಗಾಯನ ಸ್ಪರ್ಧೆಯಲ್ಲಿ ವಿಜೇತರನ್ನು ನಮ್ಮ ಹೆಮ್ಮೆಯ ಸಂಸ್ಥೆಯಿಂದ ಸನ್ಮಾನಿಸುವ ಸುಸಂದರ್ಭ ಇದಾಗಿದ್ದು ನಮ್ಮ ಶಾಲಾ ಸ್ಕೌಟ್ ದಳದ ಎಂಟು ಮಂದಿ ಸಾಧನೆಗೈದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಿದ್ದೇವೆ ಈ ನಮ್ಮ ಹೆಮ್ಮೆಯ ವಿದ್ಯಾರ್ಥಿಗಳು ಸೆಪ್ಟೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸುಳ್ಯ ಸ್ಥಳೀಯ ಸಂಸ್ಥೆ ನಡೆಸಿದಂಥ ನಮ್ಮ ಶೈಲಿಯಲ್ಲಿ ನಡೆಸಿದಂಥ ತಾಲೂಕು ಮಟ್ಟದ ದೇಶಭಕ್ತಿ ಗೀತ ಗಾಯನ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸುವುದರ ಮೂಲಕ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದು ನಂತರ ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಐದರಂದು ಪಿಲಿಕುಳ ಸ್ಕೌಟ್ ಭವನದಲ್ಲಿ ನಡೆದಂತಹ ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಈ ತಂಡ ಸುಳ್ಯ ಸ್ಥಳೀಯ ಸಂಸ್ಥೆಯನ್ನು ಪ್ರತಿನಿಧಿಸುವುದರ ಮೂಲಕ ಪ್ರಥಮ ಸ್ಥಾನವನ್ನು ಗಳಿಸುವುದರೊಂದಿಗೆ ಮೈಸೂರು ವಿಭಾಗೀಯ ಮಟ್ಟಕ್ಕೆ ಆಯ್ಕೆಯಾಗಿರುವುದು ಹೆಮ್ಮೆಯ ವಿಷಯ ದಿನಾಂಕ ಇಪ್ಪತ್ತ್ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಡಿಕೇರಿಯಲ್ಲಿ ನಡೆದ ಮೈಸೂರು ವಿಭಾಗೀಯ ಮಟ್ಟದ ಸ್ಪರ್ಧೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಪ್ರತಿನಿಧಿಸುವುದರ ಮೂಲಕ ಪ್ರಥಮ ಸ್ಥಾನವನ್ನು ಗಳಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಬಳ್ಳಾರಿಯ ಜಿಂದಾಲ್ ಪಬ್ಲಿಕ್ ಸ್ಕೂಲ್ನಲ್ಲಿ ಕರ್ನಾಟಕ ರಾಜ್ಯ ಸಂಸ್ಥೆ ನಡೆಸಿದಂತಹ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ನಮ್ಮ ಈ ಬಲಿಷ್ಠ ತಂಡ ಮೈಸೂರು ವಿಭಾಗವನ್ನು ಪ್ರತಿ ಪ್ರತಿನಿಧಿಸುವುದರ ಮೂಲಕ ಅದ್ಭುತ ಪ್ರದರ್ಶನ ನೀಡಿ ಪ್ರಥಮ ಸ್ಥಾನ ಗಳಿಸಿರುವುದು ಶ್ಲಾಘನೀಯ ನಮ್ಮ ಹೆಮ್ಮೆಯ ರಾಜ್ಯ ಮಟ್ಟದಲ್ಲಿ ಮಿಂಚಿದ ವಿದ್ಯಾರ್ಥಿಗಳು ಇದೀಗ ನಿಮ್ಮ ಮುಂದಿದ್ದು ಮುಡೂರಿನ ಶ್ರೀಯುತ ಶ್ಯಾಮ್ ಪ್ರಸಾದ್ ಮತ್ತು ಜಯಶ್ರೀ ದಂಪತಿಗಳ ಪುತ್ರ ಚಂದನ್ ಎಂ ಎಸ್ ಎಂಟನೇ ತರಗತಿ ಮುಳ್ಳ್ಯದ ಶ್ರೀಯುತ ವಿಕ್ರಮ್ ಎಂ ಸೋಮಯಾಗಿ ಮತ್ತು ರಂಜಿನಿ ಜೆ ರವರ ಪುತ್ರ ತನ್ಮಯ ಸೋಮಯಾಗಿ ಒಂಬತ್ತನೇ ತರಗತಿ ಹೇರಾಲಿನ ಶ್ರೀಯುತ ಗುರುಪ್ರಸಾದ್ ಪಿ ಜಿ ಮತ್ತು ಸುರೇಖಾ ರೈ ಡಿ ಇವರ ಪುತ್ರ ಲಕ್ಷಿ ಜಿ ರೈ ಎಂಟನೇ ತರಗತಿ ಪಂಜದ ಬೈರಿನ ಶ್ರೀಯುತ ಉಮೇಶ್ ಪಿ ಹಾಗೂ ಜಯಂತಿ ಕೆ ಜಿ ರವರ ಪುತ್ರ ನೇಸರ್ ಪಿಯು ಒಂಬತ್ತನೇ ತರಗತಿ ಅರಂತೋಡಿನ ಶ್ರೀಯುತ ಮನು ಎಸ್ ಮತ್ತು ಪ್ರಜ್ಞಾ ವಿ ಪೂಜಾ ವಿ ಕೆ ರವರ ಪುತ್ರ ದ್ವಿಜಿಯುಎಂ ಎಂಟನೇ ತರಗತಿ ಬೆಕ್ಕಂಪಾಡಿಯ ಶ್ರೀ ಪುಣ್ಯಮೂರ್ತಿ ಹಾಗೂ ಶರಣ್ಯ ಆರ್ನವರ ಪುತ್ರ ಹಾರ್ದಿಕ್ ಏಳನೇ ತರಗತಿ ಜಯಾನಂದ ಶ್ರೀಯಂತ ಲಕ್ಷ್ಮೀನಾರಾಯಣ ನಾಯ್ಕ ಮತ್ತು ಪ್ರಭಾವತಿರವರ ಪುತ್ರ ನಂದನ್ ನಾಯಕ್ ಏಳನೇ ತರಗತಿ ಬೆಕ್ಕಂಪಾಡಿಯ ಶ್ರೀಯಂತ ಸದಾನಂದ ದಸ್ ಮತ್ತು ಉಪಶ್ರೀ ಪಿ ರವರ ಪುತ್ರ ವಿಪಿನ್ ಕುಮಾರ್ ದಸ್ ಇವರು ಈ ಸಾಧನೆಗಿಂತ ವಿದ್ಯಾರ್ಥಿಗಳು ಅಭಿನೇತನೇ ಮಕ್ಕಳೇ ಇದೀಗ ನಿಮ್ಮನ್ನು ಸನ್ಮಾನಿಸಲು ಅತಿಥಿ ವರಯರಿಂದ ಅತಿಥಿ ವರಯರನ್ನು ವಿನಂತಿಸುತ್ತ ಇದೇ ಸಂದರ್ಭದಲ್ಲಿ ರಾಜ್ಯ ಮಟ್ಟದಲ್ಲಿ ಪಡೆದ ಸ್ಮರಣಿಕೆ ಹಾಗೂ ತಲಾ ಎರಡು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಅನ್ನು ಬಿಡಿಸಬೇಕಾಗಿ ಅತಿಥಿ ವರಯರಲ್ಲಿ ವಿನಂತಿಸುತ್ತಿದೆ ಹಾಗೂ ನಿಮ್ಮ ಮುಂದಿನ ಭವಿಷ್ಯ ಇದೇ ರೀತಿ ಸಾಧನೆ ಸಾಧುವುದರಲ್ಲಿ ಅವಕಾಶಕ್ಕಾಗಿ ಬಂದಿದೆ

ಈ ಫೋಟೋ ಸೆಷನ್ ಆದ ಕೂಡಲೇ ಸ್ಕೌಟ್ಸ್ನ ವಿದ್ಯಾರ್ಥಿಗಳ ಎಲ್ಲ ಪೋಷಕರು ಕೆಳಗೆ ನೀಡಿರುವ ಆಸನದಲ್ಲಿ ನೀವು ಒಂದು ಹಾಸಿನರಾಗಬೇಕು ಮತ್ತೆ ನಾವು ರಾಷ್ಟ್ರ ರಾಷ್ಟ್ರ ಮಟ್ಟ ಹಾಗೂ ರಾಜ್ಯ ಮಟ್ಟದಲ್ಲಿ ಸಾಧನೆ ಮಾಡಿದಂಥ ವಿದ್ಯಾರ್ಥಿಗಳ ಒಂದು ಗ್ರೂಪ್ ಫೋಟೋ ತೆಗಿಲಿಕ್ಕೆ ಹಾರ್ದಿಕ ಕೂಡ ಒಟ್ಟಿಗೆ ಸೇರಿ ಒಂದು ಗುಫೋಟ ತೆಗಲಿಕ್ಕಿದೆ ಎಲ್ಲ ಪೋಷಕರು ನಾನು ಬಹಳ ಆತ್ಮೀಯವಾಗಿ ಸಭಾಂಗಣದ ಮುಂಭಾಗಕ್ಕೆ ಆಸನಕ್ಕೆ ನಾನು ನೀವು ಬರಬೇಕು ಅಂತ ನಾನು ವಿನಸ್ತಾ ಇದ್ದೀನಿ ಪ್ರಥಮ ಸ್ಥಾನ ತಂದುಕೊಡುವಲ್ಲಿ ಯಶಸ್ವಿಯಾಗಿರುತ್ತಾರೆ ಶ್ರೀ ಪ್ರಕಾಶ್ ಸರ್ ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ ಎರಡನೇ ಬಾರಿಗೆ ವಿಭಾಗದ ಗೀತಗಾಯನ ಸ್ಪರ್ಧೆಯಲ್ಲಿ ತನ್ನ ಸ್ಕೌಟ್ ವಿದ್ಯಾರ್ಥಿಗಳನ್ನು ಉತ್ತಮವಾಗಿ ಪಳಗಿಸಿ ತರಬೇತಿಯನ್ನು ನೀಡಿದ ನಮ್ಮ ಸ್ಕೌಟ್ ಮಾಸ್ಟರ್ ಶ್ರೇಸ ಭಾನು ಪ್ರಕಾಶ್ ಹಾಗೆಯೇ ಪ್ರತಿ ಹಂತದ ಸ್ಪರ್ಧೆಗೂ ತಾನೇ ವಿದ್ಯಾರ್ಥಿಗಳನ್ನು ಕರೆದೊಯ್ಯುವ ಜವಾಬ್ದಾರಿಯನ್ನು ವಹಿಸಿಕೊಂಡಿರುತ್ತಾರೆ ವಿಶೇಷವೆಂದರೆ ಎರಡು ಬಾರಿಯೂ ಇದೇ ವಿದ್ಯಾರ್ಥಿಗಳು ಗೀತಗಾಯನ ಸ್ಪರ್ಧಿಗಳಾಗಿರುತ್ತಾರೆ ಪ್ರಸ್ತುತ ವರ್ಷ ಮಾತ್ರ ನಂದನ್ ಸೇರ್ಪಡೆಗೊಂಡಿರುತ್ತಾನೆ ಇವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ತಾಲೂಕಿನ ಉತ್ತಮ ಸ್ಕೌಟ್ ಶಿಕ್ಷಕ ಎಂಬ ಪ್ರಶಸ್ತಿ ಶಿಕ್ಷಕ ದಿನಾಚರಣೆ ಎಂದು ದೊರೆತಿದೆ ಎಂದು ನಾನು ಹೇಳುತ್ತೇನೆ ಯಾವುದೇ ಸಾಧನೆಯ ಹಿಂದೆ ಒಬ್ಬ ಗುರು ಇರುತ್ತಾನೆ ಒಂದು ಮಾತಿದೆ ಮುಂದೆ ಗುರು ಇರಬೇಕು ಹಿಂದೆ ಗುರು ಇರಬೇಕು ಇದೊಂದು ಸೇವಾ ಕ್ಷೇತ್ರ ಇಲ್ಲಿ ಸ್ಕೌಟ್ ಗೈಡ್ ಕಬ್ಸ್ ಗುಲ್ಬುಲ್ ತರಗತಿಗಳನ್ನು ನಡೆಸುವ ಶಿಕ್ಷಕರಿಗೆ ಯಾವುದೇ ಎಕ್ಸ್ಟ್ರಾ ಸಂಭಾವನೆ ಇರುವುದಿಲ್ಲ ಹಾಗಾಗಿ ಇವರನ್ನು ಗುರುತಿಸಿ ಗೌರವಿಸುವ ಕಾರ್ಯವನ್ನು ನಮ್ಮ ಸಂಸ್ಥೆಯ ಜತೆ ಕಾರ್ಯದರ್ಶಿ ಮುಖ್ಯೋಪಾಧ್ಯಾಯಿನಿಯವರು ಪೋಷಕರು ಹಮ್ಮಿಕೊಂಡಿರುತ್ತಾರೆ ಇದು ಶ್ಲಾಘನೀಯ ಇದೀಗ ನಮ್ಮ ಶಾಲಾ ಜತೆ ಕಾರ್ಯದರ್ಶಿ ವಂದನೀಯ ಫಾದರ್ ಎಡ್ವರ್ಡ್ ಕುನ್ನ ಇವರಲ್ಲಿ ಇವರನ್ನು ಭಾನು ಪ್ರಕಾಶ್ ಸರ್ ಇವರನ್ನು ಅಭಿನಂದಿಸಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ ಹಾಗೆಯೇ ಎಲ್ಲ ವೇದಿಕೆಯ ಧನ್ಯವಾದ

grade 6 to come on the stage sushant of 6th standard he secured first prize in cluster and taluk level pratibha ranji in clay modeling competition and also he participated district level pratibha ranji a primary school PTA, Mrs. Sunita Montero, to give the memento to Sushant. Thank you, ma'am. Congratulations, Sushant. I invite Surya Taluk Physical Education Officer Mr. Sufi Paraji to address the gathering. ಖಂಡಿತ ಪ್ರೇರಣೆ ಆಗಿರುತ್ತೆ ಇತರ ವಿದ್ಯಾರ್ಥಿಗಳಿಗೆ ಸಂತೋಷದ ತರಬೇತಿ ನಾನು ಕೇಳ್ಕೊಂಡೆ ಸಂತೋಷದ ವಿರೋಧದಿಂದಲೇ ಸಂತೋಷದಿಂದ ಅಲ್ಲಿಯ ಸ್ಟೂಡೆಂಟ್ ಆಗಿದ್ದ ಹಾಗೆ ದೊಡ್ಡ ದೊಡ್ಡದಿಂದ ರಾಷ್ಟ್ರ ಮಟ್ಟಕ್ಕೆ ಹೋದವನು ಅದ ನಂತರದಲ್ಲಿ ನಮ್ಮ ಪುಡಶಾಲೆಯಲ್ಲಿ ರಾಜ್ಯ ಮಟ್ಟಕ್ಕೆ ಹೋದಂತಹ ವಿದ್ಯಾರ್ಥಿ ಆಗಿದ್ದ ಒಳ್ಳೆಯ ತರಬೇತ ಸಿಟಿ ನಿರ್ಮ ಚಾನ್ಸಸ್ಕೊಂಡಿದ್ದೇನೆ ಅತ್ಯುತ್ತಮವಾದಂತಹ ಯೋಗ ಪಟ್ಟವರು ಹಾಗಾಗಿ ಸಂದೇಶ ಚದೋ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಹಾಗೆ ಇವತ್ತು ಕೀರ್ಥಗಾಯನ ಸ್ಪರ್ಧೆಗೂ ಕೂಡ ರಾಜ್ಯ ಮಟ್ಟದ ಒಂದು ವಿದ್ಯಾರ್ಥಿಗಳಿಗೆ ಇಲ್ಲಿ ಅಭಿನಂದನೆ ಸಲ್ಲಿಸಿದ್ದಾರೆ oh. <Gã aims> <ilizces> <inveís> ಟ್ರೋಫಿ ಸಮೇತ ಬಂದಿದ್ದಾನೆ ನನ್ನ ಮಗ ಖುಷಿ ನೋಡಿ ಮುಖದಲ್ಲಿ ಸ್ಮೈಲ್ ನೋಡಿ ಅವನು ಅಂಗಿ ತಕೊಂಡು ಹೋಗ್ತಾ ಇದ್ದಾಳೆ ಆಯಾರ್ಚ್ ಖುಷಿ ಅಲೇಗಾತು ದೊಡ್ಡ ಮರ್ದು ಬದ್ದಿಗೆ ಹೋಗಿದ್ದಾರೆ ಕೈಗಾಡ್ದೆಗಿದ್ ಬಲೆ ಬೋಲೆ ಮತ್ತೆತ್ತನಾಗಾನೆ ಈತ ಕೊರ್ತಾಪಣ್ಣು ಮಿನೀಸ್ ವಿಶ್ವಲ್ ದಾಲೆಜ್ ಜೀನಿಸ್ ವಿಶ್ವಲ್ ಭಾಳ ಕೈ ಕಾರ್ಪೊರ ದಿಕ್ಕದು ಬಳಿ ಬೇಗ ಅವನ ಫೇವರೆಟ್ ಬರ್ಫಿ ಮಾಡಿ ಇಟ್ಟಿಪ್ಪ ಆಗಿರ ಹೇ ಕೆತ್ತ ರಿಯಾಕ್ಷನೇ ಸಾಯೋ ಆರ್ ಒಲ್ವೇಸ್ ಲಸ್ ಸ್ನೋಸ್ ವೆಜ್ ಸೆವೆಂತ್ ಬರ್ತಿ ನೋಡಿ ನನ್ನ ಮಗನಿಗೆ ಕೋರ್ಟಿರುವುದು ತುಂಬ ಥ್ಯಾಂಕ್ ಯು ಹೇಳಲಿಕ್ಕೆ ಇಷ್ಟಪಡ್ತೀನಿ ಎಲ್ಲ ಸ್ಕೂಲಿನ ಎಲ್ಲ ಸರ್ ಮೇಡಮ್ಸ್ ಹಾಗೆ ನಮ್ಮ ಫಾದರ್ ಎಲ್ರಿಗೂ ಕೂಡ ತುಂಬಾ ಥ್ಯಾಂಕ್ ಯು ನನ್ನ ಮಗನಿಗೆ ನನ್ನ ಮಗನನ್ನು ಗುರುತಿಸಿ ಈ ಥರ ಕೋರ್ಟಿ ಕೊಟ್ಟದಕ್ಕಾಗಿ ನಮ್ಮ ಸೈಂಟ್ ಜೋಸೆಫ್ ಸ್ಕೂಲಿಂದ ತುಂಬ ಮಕ್ಕಳಿಗೆ ನೀವು ತುಂಬ ಮಕ್ಕಳನ್ನು ನೀವು ಗುರುತಿಸಿ ಅವರಿಗೆ ಇವತ್ತು ಎಂತ ಒಂದು ಗೌರವವನ್ನು ಕೊಟ್ಟಿದ್ದೀರಾ ಅದಕ್ಕಾಗಿ ತುಂಬಾ ಖುಷಿಯಾಯಿತು ನನಗೆ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೆ ಕೂಡ ಅವರಿಗೆ ಇದೇ ರೀತಿಯಾಗಿ ಬಹುಮಾನಗಳ ಸುರಿಮ ಸುರಿಮಳೆ ಸುರಿ ಅಂತೇಳಿ ಆಶಿಸ್ತೇನೆ ನಾನು ಥ್ಯಾಂಕ್ ಯು ಎಲ್ಲರಿಗೆ